ಕರವೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಬೇಕೆಂದು ಖಾನಾಪುರ ತಾಲೂಕು ಕಾರ್ಯಕರ್ತರಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ದಿನಾಂಕ 27-12-2023ರಂದು ಜಿಲ್ಲಾಧ್ಯಕ್ಷರಾದ ಟಿಬಿ ನಾರಾಯಣಗೌಡರ ನೇತೃತ್ವದಲ್ಲಿ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗಡಿ ಮುಂಗಟ್ಟು ಸಂಸ್ಥೆಗಳು ನಾಮಫಲಕಗಳಲ್ಲಿ ಪ್ರತಿಶತ 60% ಕನ್ನಡ ಬಳಸಬೇಕು ಮತ್ತು ಸಂಪೂರ್ಣವಾಗಿ ಬೇರೆ ಭಾಷೆ ಫಲಕಗಳನ್ನು ತೆರವುಗೊಳಿಸಬೇಕೆಂದು ಹೋರಾಟ ಮಾಡುವ ಸಂದರ್ಭದಲ್ಲಿ ಸರ್ಕಾರ ಅವರನ್ನು ಬಂಧಿಸಿ 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿಟ್ಟಿದೆ. ಕಾರಣ ಈ ಕೂಡಲೇ ಅವರನ್ನು ಹಾಗೂ ಇನ್ನಿತರ ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಬೇಕು. ಇಲ್ಲವಾದರೆ ಕರವೇ ಖಾನಾಪುರ ತಾಲೂಕು ಘಟಕದಿಂದ ರೋಡಿಗೆ ಇಳಿದು ಉಗ್ರವಾದ ಹೋರಾಟ ಮಾಡುವುದಾಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀ ವಿಠಲ ಇಂಡಲ್ಕರ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಆರೋಗ್ಯಪ್ಪ ಪಾದನಕಟ್ಟಿ, ಉಪಾಧ್ಯಕ್ಷರಾದ ಭರತೇಶ್ ಜೋಳದ ಹಾಗೂ ಜಯವಂತ ನೀಡಗಲ್ಕರ, ಪ್ರಧಾನ ಕಾರ್ಯದರ್ಶಿ ವಿಠಲ ಹಿಂಡಲ್ಕರ, ಯುವ ಘಟಕ ಅಧ್ಯಕ್ಷರು ಸಂತೋಷ್ ಮಾರಿಹಾಳ, ಸಹ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಹೊಸೂರಿ ಹಾಗೂ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಶಾಂತಿ. ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿದರೆ ಶಾಂತಿ. ಬೇಕೇ ಬೇಕು. ಕನ್ನಡ ಕನ್ನಡ ಗೌಡರನ್ನ ಬಿಡುಗಡೆಗೊಳಿಸಿದರೆ ಶಾಂತಿ, ಬೇಕೇ ಬೇಕು. ಬೇಕೇ ಬೇಕು. ಬಳಸಿ ಬಳಸಿ.
ಸುಮಾರು 25 ವರ್ಷಗಳಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕನ್ನಡ ತಾಯಿಯ ಸೇವೆಯನ್ನು ಮಾಡ್ತಿರುವಂಥ ಕರ್ನಾಟಕದ ಸಮರಸಿಂಹ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡರನ್ನ ಮೊನ್ನೆ ದಿನ ಕಳೆದ 27-12-2023ರಂದು ಬೆಂಗಳೂರಿನಲ್ಲಿ ಕಡ್ಡಾಯ ಕನ್ನಡ ಹೋರಾಟಕ್ಕೆ ಪ್ರತಿಭಟನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಅವರನ್ನ ಬಂಧಿಸಿದೆ. ಈ ಬಂಧನವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಾನಾಪುರ ತಾಲೂಕಾ ಘಟಕ ಖಂಡಿಸ್ತದೆ. ಯಾಕಂದ್ರೆ ಸರ್ಕಾರ ತಾವೇ ಆದೇಶ ಮಾಡಿದ್ರು ಕೂಡ ಸುಮಾರು 2018ನೇ ಇಸ್ವಿಯಲ್ಲಿ ಎಲ್ಲ ನಾಮಫಲಕಗಳಲ್ಲೂ ಕೂಡ ಪ್ರತಿಶತ 60ರಷ್ಟು ಅಂಗಡಿ ಮುಗ್ಗಟ್ಟು, ಸರ್ಕಾರಿ ಕಚೇರಿ ಇರಲಿ, ಯಾವುದೇ ಸಂಸ್ಥೆಗಳಿರಲಿ ಕನ್ನಡವನ್ನ ಬಳಸ್ತಾ ಇಲ್ಲ. ಇದು ಸರ್ಕಾರಿ ಆದೇಶಕ್ಕೆ ಅವರು ಕಿಮ್ಮತ್ತನ್ನ ಕೊಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಯಾವುದೇ ಕ್ರಮವನ್ನು ಕೂಡ ಅವ್ರ ಮೇಲೆ ಕೈಗೊಳ್ತಾ ಇಲ್ಲ.
ಆದ್ರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಈ ಕನ್ನಡ ವಿರೋಧಿ ನೀತಿಯನ್ನ ವಿರೋಧಿಸಿ ಎಲ್ಲರೂ ಕೂಡ ಕನ್ನಡವನ್ನ ಬಳಸಬೇಕು, ಕನ್ನಡ ನಾಮಫಲಕಗಳನ್ನ ಎಲ್ಲರೂ ಅಳವಡಿಸಬೇಕು. ಕನ್ನಡ ನಾಮಫಲಕವನ್ನ ಅಳವಡಿಸದೆ ಹೋದಲ್ಲಿ ಎಲ್ಲ ನಾಮಫಲಕಗಳನ್ನ ತೆರವುಗೊಳಿಸಲಾಗುವುದು ಅಂತೇಳಿ ಹೋರಾಟ ಮಾಡ್ತಿರುವಂತಹ ಸಂದರ್ಭದಲ್ಲಿ ನಾರಾಯಣಗೌಡರನ್ನ ಸರ್ಕಾರ ಬಂಧಿಸಿದೆ. ಇದು ಘೋರ ದುರಂತ ಅಂತ ನಾವು ಅನ್ಕೋತೀವಿ. ಯಾಕಂತ ಹೇಳಿದ್ರೆ ಸರ್ಕಾರ ಮಾಡಬೇಕಾಗಿರುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ಅದನ್ನ ಪುರಸ್ಕರಿಸುವುದನ್ನ ಬಿಟ್ಟು ಸರ್ಕಾರ ಕನ್ನಡಿಗರನ್ನ ಬಂಧನಗೊಳಿಸಿ ಜೈಲಿಗೆ ಹಾಕ್ತಾ ಇರುವಂತದ್ದು.